ನೋಡಿ, ಹಸಿ ಟೊಮೆಟೊದ್ದು ಎಷ್ಟು ಚೆನ್ನಾಗಿ ಚಟ್ಟ, ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಮಾಡಿ ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಪೂಜೆ, ಚಹಾ ಎಲ್ಲ ಆಗಿದೆ. ಈಗ ಒಂದು ಫುಲ್ ಒಮ್ಮೆ ಮಳೆ ಬಂದು ಹೋಯ್ತು ಈಗ ಬೆಳಗ್ಗೆ ಬೆಳಗ್ಗೆನೆ. ಶ್ರೇಯಾ ಕಾಲೇಜಿಗೆ ಹೋಗ್ಬೇಕು ಇನ್ನೇನು ಅಂಥೇಳಿ ಬ್ಯಾಗ್ ಹಾಕ್ತಾಯಿದ್ಲು. ಫುಲ್ ಸಡನ್ಲಿ ಮಳೆ ಬಂದುಬಿಡ್ತು. ಅವಳು ಲೇಟ್ ಆಯಿತು ಕಾಲೇಜಿಗೆ. ಅಂದರೆ ಒಮ್ಮೆ ಮಳೆ ಸ್ಟಾರ್ಟ್ ಆದರೆ ಒಂದು ಅರ್ಧ ಗಂಟೆ ಆದರೂ ಫುಲ್ ಬರುತ್ತಲ್ಲ, ಹಾಗಾಗಿ ಕಾಲೇಜಿಗೆ ಕೂಡ ಅವಳಿಗೆ ಲೇಟ್ ಆಯಿತು. ಮತ್ತು ಅವ್ರ ಪಪ್ಪ ಇದ್ದರು ಮನೆಯಲ್ಲಿ, ಅವ್ರ ಪಪ್ಪ ಬಿಡ್ಲಿಕ್ಕೆ ಹೋಗಿದ್ದಾರೆ ಈಗ. ನಾನು ಪೂಜೆದೆಲ್ಲ ಆಗಿದೆ ಫ್ರೆಂಡ್ಸ. ಒಂದು ಸ್ವಲ್ಪ ಚಹಾ ಕುಡಿದ್ಬಿಟ್ಟು ಮೊದಲು ಬಟ್ಟೆ ತೊಳೆದು ಹಾಕ್ತೀನಿ, ಯಾಕಂದರೆ ಮಳೆ ಇಲ್ಲ ಈಗ. ನೋಡಿ, ಕಾಣ್ತಿರ್ಬೋದು, ಮಳೆ ಇಲ್ಲ ಫ್ರೆಂಡ್ಸ್ ಈಗ. ಮಳೆ ಇಲ್ಲ. ಅಲ್ಲಿ ಸ್ವಲ್ಪ ನಾನು ಬಟ್ಟೆ ತೊಳೆಯಲ್ಲಿ ನೀರು ಸಹ ಬೀಳುತ್ತೆ. ಮಳೆ ಇಲ್ಲದಾಗ ಬಟ್ಟೆ ತೊಳೆದು ಇಟ್ಕೊಂಡ್ಬಿಡ್ತೀನಿ ಒಂದು ಬಕೆಟಲ್ಲಿ, ಅಥವಾ ಇಲ್ಲಿ ಹೊರಗಡೆ ಹಾಕಿಬಿಡ್ತೀನಿ ಸ್ಕೂಟ್ರ್ ತರಬಲ್ಲಿ. ನೀರು ಬಸಿತದಲ್ಲ, ಸ್ವಲ್ಪ ಬಿಳಿ ಮೋಡ ಆದರೆ ಮತ್ತು ಒಂದು ಸ್ವಲ್ಪ ಬಿಸಿಲು ಬಿದ್ದರೆ ಪಟ್ನ ಹೋಗಿ ಹಾಕ್ಲಿಕ್ಕೆ ಒಳ್ಳೆಯದಾಗುತ್ತೆ. ಅದಕ್ಕಾಗಿ ಈಗ ಅದನ್ನು ನಾನು ಬಟ್ಟೆ ತೊಳ್ಕೊಂಬರ್ತೀನಿ ಮೊದಲಿಗೆ, ಆಮೇಲೆ ಪಾತ್ರೆ ಎಲ್ಲ ಮಾಡ್ಕೋತೀನಿ. ಪಾತ್ರೆ ಏನು ರಾತ್ರಿದಿಲ್ಲ, ಈಗ ಚಹಾ ಕುಡ್ದಿಟ್ಟಿರೋಂಥದ್ದು ಶ್ರೇಯಾ. ಮತ್ತು ನಿನ್ನೆ ರಾತ್ರಿ ನಾನು ಗಂಜಿ ಅನ್ನ ಪದಾರ್ಥ ಇತ್ತು, ಅದನ್ನು ಊಟ ಮಾಡಿ ಹೋಗ್ತೀನಿ ಅಂತಂದ್ಲು. ಅದನ್ನು ಊಟ ಮಾಡಿ ಹೋದ್ಲಲ್ಲ ಅವಳು. ಹಾಗಾಗಿ ತಿಂಡಿ ಕೂಡ ಇದೆ, ತಿಂಡಿ ಬೇಡ ಅಂತ ಹೇಳಿದ್ಲು. ಮೂಡೆ ಇದೆ, ಇಡ್ಲಿ ಮೂಡೆ ಮಾಡಿರ್ತಾರಲ್ಲ, ಅದು ಮೂಡೆ ಇದೆ. ನಿನ್ನೆ ನಮ್ಮಮ್ಮರದು ಆನೆಗುಡ್ಡೆ ದೇವಸ್ಥಾನದಲ್ಲಿ ಏನೋ ಪೂಜೆ ಐತಂತೆ, ಅವರು ಮೂಡೆ ಕೊಟ್ಟಿದ್ರು ಎಷ್ಟಕ್ಕೊಂದು. ಅದಕ್ಕೆ ನಾನು ಕಾಯಿ ಚಟ್ನಿ ಕೂಡ ಮಾಡ್ತೀನಮ್ಮ ಅಂತಂದೆ. ಅವಳು ಬೇಡ, ಅವಳಿಗೆ ಗಂಜಿ ಅನ್ನ ಇದ್ದರೆ ಊಟ ಮಾಡಿ ಹೋಗ್ತಾಳೆ. ಗಂಜಿ ಅನ್ನ ಹರವೆ ಸೊಪ್ಪು ಪದಾರ್ಥ ಇತ್ತು, ಊಟ ಮಾಡಿ ಕಾಲೇಜಿಗೆ ಹೋದ್ಲು ಫ್ರೆಂಡ್ಸ. ಈಗ ನಾನು ಅದಷ್ಟು ಬಟ್ಟೆ ತೊಳಿತೀನಿ. ಬಟ್ಟೆ ಜಾಸ್ತಿ ಇದೆ ಇವತ್ತು, ಫುಲ್ ಇದೆ, ಒಂದು <clears throat> ದೊಡ್ಡ ಬಕೆಟ್ ತುಂಬಿದೆ ಬಟ್ಟೆ. ಹಾಗಾಗಿ ಅದಷ್ಟು ಬಟ್ಟೆ ತೊಳೆದು ನಾನು ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಯಜಮಾನ್ರು ಬಂದರೆ ಅವರಿಗೂ ಅನ್ನನೂ ಇದೆ, ಮೂಡೆನೂ ಇದೆ. ಮೂಡೆ ತಿಂತೀನಂದ್ರೆ ಸ್ವಲ್ಪ ಸಾಂಬಾರೇ ಚಟ್ನಿಯರು ಮಾಡ್ತೀನಿ, ಇಲ್ಲಾಂದರೆ ಹರವೆ ಸೊಪ್ಪು ಪದಾರ್ಥ ಇದೆ, ತಿಂದು ಹೋಗ್ತಾರೆ. ಅದಷ್ಟು ಮಾಡಿದ್ಮೇಲೆ ಮತ್ತೆ ಸಿಗ್ತೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೊಂದು ರಿಕ್ವೆಸ್ಟು, ಮಹಾಂಕಾಳಿ ಕೈ ರುಚಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದನ್ನು ಕೂಡ ಚಾನಲ್ಲು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬರ್ ಅವಶ್ಯಕತೆ ಇದೆ ಅದಕ್ಕೆ, ಹಾಗಾಗಿ ಪ್ಲೀಸ್.
ಫ್ರೆಂಡ್ಸ, ಮೊನ್ನೆ ಬಾಳೆ ಗೊನೆ ಆಗಿತ್ತಲ್ಲ ನಮ್ಮದು, ತುಂಬ ಹಣ್ಣಾಗಿದ್ದು ಬಾಳೆಕಾಯಿ ಮಾತ್ರ. ಅದಕ್ಕೆ ಏನು ಮಾಡಿದೆಪ್ಪ ಅಂದರೆ ಬಾಳೆ ಗಾರ್ಗಿ ಮಾಡ್ತಾಯಿದ್ದೆ ಬಾಳೆಹಣ್ಣಿಂದ. ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ ಫ್ರೆಂಡ್ಸ್, ಗಾರಿಗೆ ಮಸ್ತ್ ಅಂದರೆ ಮಸ್ತ್ ಆಗ್ತಾವೆ. ಇದರ ರೆಸಿಪಿ ಕೂಡ ಹಾಕ್ತೇನೆ, ತುಂಬ ಚೆನ್ನಾಗಿರ್ತವೆ. ಆಲ್ರೆಡಿ ನಾನೀಗ ಇಲ್ಲಿ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ತೇನೆ ನೋಡಿ. ಬಾಳೆಹಣ್ಣಿನ ಗಾರಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ, ಟೇಸ್ಟ್ ಮಾತ್ರ ಸಖತ್ತಾಗಿದ್ದಾವೆ. ಇದರಲ್ಲಿ ನಾವು ಎಲ್ಲ ಥರ ಇದು ಹಾಕಿರೋದ್ರಿಂದ ಏಲಕ್ಕಿ ಪೌಡ್ರದು ಹಾಕಿರ್ತೀವಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ ಫ್ರೆಂಡ್ಸ್. ಮತ್ತು ನೋಡಿ ಒಂದೊಂದು ಈ ಥರ ಪುರಿ ಥರ ಹೇಗೆ ಉಬ್ತಾ ಇದ್ದಾವೆ ಕಾಣ್ತಾ ಇದಲ್ಲ ನಿಮಗೆ. ನನಗೆ ಬಾಳೆಹಣ್ಣು ತುಂಬ ಹಣ್ಣಾಗಿದ್ದು, ಇಲ್ಲಾಂದರೆ ಬಜ್ಜಿ ಮಾಡ್ತೇನೆ ಬಾಳೆಹಣ್ಣಿಂದು, ಇಲ್ಲಾಂದರೆ ಈ ಥರ ನಾನು ಗಾರ್ಗಿ ಮಾಡ್ತೇನೆ, ಯಾವಾಗಲೂ ಮಾಡ್ತೇನೆ, ಈಗಷ್ಟೇ ಅಂತಲ್ಲ. ಇದು ತುಂಬ ಟೇಸ್ಟಿಯಾಗಿ ನನಗೆ ಒಬ್ಬರು ಇಲ್ಲಿ ಉಡುಪಿಯಲ್ಲಿ ಒಬ್ಬರು ಬ್ರಾಹ್ಮಣರ ಅಮ್ಮಾರು ಹೇಳಿಕೊಟ್ಟಿರೋಂಥದ್ದು. ಬ್ರಾಹ್ಮಣರ ಮನೇಲಿ ಇದು ಸ್ವಲ್ಪ ಜಾಸ್ತಿ ಇರುತ್ತೆ ಬಾಳೆಹಣ್ಣಿಂದು, ಹಾಗಾಗಿ ನನಗೂ ಒಬ್ರು ಹೇಳಿಕೊಟ್ಟಿದ್ರು. ನಾನೇನು ಒಬ್ಬಳೇ ಮಾಡ್ತಾ ಇಲ್ಲ ಫ್ರೆಂಡ್ಸ. ಹಾಗಾಗಿ ನೋಡಿ ಈಗ ತೆಗಿತೇನೆ, ಸಾರಿ ಇದರಲ್ಲಿ ತಗೋತೇನೆ. ಸ್ವಲ್ಪ ಎಣ್ಣೆ ಎಲ್ಲ ಬಿದ್ದರೆ ಬಾಲಲ್ಲಿ ಬೀಳುತ್ತೆ ಅಂಥೇಳಿ. ನೋಡಿ ಹೊರಗಡೆ ಮಳೆ ಬರ್ತಾ ಇದೆ, ಓಡ್ಕೋತ ಹೋಗಿ ಬಟ್ಟೆ ತಗೊಂಬಂದೆ ಫ್ರೆಂಡ್ಸ. ಈಗ ಮಳೆ ಬರ್ತಾ ಇದೆ ಜೋರಾಗಿ. ನೋಡಿ ಈ ಥರ ಕಾಣ್ತಿರ್ಬೋದು ನಿಮಗೆ ಯಾವ ಥರ ಉಬ್ಬಿದಾವೆ ಅಂಥೇಳಿ. ನಾವು ಬನ್ಸ್ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಉಬ್ಬಿದಾವೆ. ಸ್ವಲ್ಪ ಇತ್ತು ಬಾಳೆಹಣ್ಣು, ತುಂಬ ಹಣ್ಣಾಗಿತ್ತು, ತಿನ್ಲಿಕ್ಕೆ ಹೋದರೆ ಒಂಥರ ಪಚೆ ಪಚೆ ಅನ್ನಿಸ್ತಾ ಇತ್ತು. ಅದನ್ನು ಬೀಸಾಡಬಾರ್ದಲ್ಲ ನಾವು. ಯಾವಾಗಲಾದರೂ ನೀವು ಕೂಡ ಹಣ್ಣಾದರೆ ಈ ಥರ ಮಾಡ್ಕೊಂಡು ತಿನ್ನಿ. ತುಂಬ ನಿಮಗೆ ಜಾಸ್ತಿ ಬೇಕನ್ಸಿದ್ರೆ ಹಾಲು ಹಾಕ್ಕೋಬೋದು ಇದರಲ್ಲಿ ಹಿಟ್ಟು ಕಲಸುವಾಗ. ನಾನಿಲ್ಲಿ ಹಾಲು ಕೂಡ ಹಾಕಿಲ್ಲ, ಏನೂ ಹಾಕಿಲ್ಲ. ಯಾಕಂದರೆ ಹಾಲು ಹಾಕ್ತೇನೆ ನಾನು ಜಾಸ್ತಿ, ಮನೇಲಿ ಜನ ಇದ್ದರೆ ಹಾಲು ಯೂಸ್ ಮಾಡಬೇಕಾಗತ್ತೆ. ನೀರು ಹಾಕೋ ಬದಲು ನಾದ್ಲಿಕ್ಕೆ ಕಲಸ್ಲಿಕ್ಕೆ ಹಿಟ್ಟು. ನಾನಿಲ್ಲಿ ನಮ್ಮ ಮನೇಲಿ ಈಗ ನಾವು ಜಾಸ್ತಿ ಇಲ್ಲ, ಮೂರೇ ಮೂರು ಜನ ಇರೋದ್ರಿಂದ ನಾನಿಲ್ಲಿ ಅದಕ್ಕೆ ಹಾಲು ಹಾಕಲಿಲ್ಲ. ಇದರಲ್ಲಿ ರೆಸಿಪಿಯಲ್ಲಿ ತೋರಿಸಿದ್ದೀನಿ ಹಾಲು ಬೇಕಂದರೆ ಹಾಕ್ಕೊಳ್ಳಿ ಅಂಥೇಳಿ. ಈ ಥರ ಬಾಳೆ ಎಲೆ ಮೇಲೆ ತಟ್ಟಿ ಇಟ್ಕೋಬೇಕು ಮೊದಲಿಗೆ, ಚಿಕ್ಕ ಚಿಕ್ಕದಾಗಿ ಕಾಣ್ತಿರ್ಬೋದು ಯಾವ ಥರ ತಟ್ಟಿದ್ದೀನಿ ಅಂಥೇಳಿ. ತುಂಬ ಟೇಸ್ಟಿಯಾಗಿರುತ್ತೆ. ಬಾಳೆಹಣ್ಣು ತುಂಬ ಹಣ್ಣಾಗಿದೆ ಅಂಥೇಳಿ ಬೀಸಾಡೋಕ್ಕಿಂತ ಮೊದಲು ಈ ಥರ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ನಾವು ಏನಾದರೂ ಉಪ್ಪಿಟ್ಟು ಅದು ಮಾಡಿದರೆ ಅದರೊಟ್ಟಿಗೆ ತುಂಬ ಟೇಸ್ಟಿಯಾಗುತ್ತೆ ಫ್ರೆಂಡ್ಸ್ ಇದು.
ತುಂಬ ಚೆನ್ನಾಗಿರುತ್ತೆ. ಈಗ ನಾನಿದು ಸ್ವಲ್ಪ ಫ್ರೈ ಆಗಲಿಕ್ಕೂ ತುಂಬ ಲೇಟ್ ಬೇಕು, ಟೈಮ್ ಹಿಡಿತೆ. ನೋಡಿ, ಹೊರಗಡೆ ಮಳೆ ಬರ್ತಾಯಿದೆ. ನಾನು ಎಲ್ಲ ಕಿಟಕಿ ಸೌಂಡ್ ಫುಲ್ ಬರುತ್ತೆ ಅಂಥೇಳಿ ಕಿಟಕಿ ಹಾಕಿದ್ದೇನೆ. ನೋಡಿ, ಈ ಥರ ನಾನಿಲ್ಲಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ನಾನು ಆಲ್ರೆಡಿ ಒಂದು ತಿಂದೆ, ಅದಕ್ಕಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲ, ಯಾವಾಗಲೂ ಮಾಡ್ತೇನೆ, ಇವತ್ತಂತಲ್ಲ ಅಷ್ಟೇ. ನಾವು ಯಾವಾಗಲೂ ಮಾಡ್ತಾನೆ ಇರ್ತೀವಿ. ಇದರದ್ದು ಬಾಳೆಕಾಯಿ ಬಜ್ಜಿ ಆಯಿತು, ಸ್ವಲ್ಪ ಜಾಸ್ತಿನೇ ಮಾಡೋದು. ಯಾಕಂದರೆ ಬಾಳೆಹಣ್ಣು ನಮ್ಮ ಅಮ್ಮರ ಮನೆಯಲ್ಲೆಲ್ಲ ಬಿಟ್ಟಿರ್ತಾವಲ್ಲ, ಅದನ್ನು ಅವಾಗ ಬಿಸಾಕೋಕ್ಕಿಂತ ನಾವು ಮತ್ತು ಶ್ರೇಯನೂ ಬಾಳೆಹಣ್ಣು ತಿನ್ನೋದಿಲ್ಲ ಫ್ರೆಂಡ್ಸ್, ಧನುಷ ಮಾತ್ರ ತಿಂತಾನೆ. ಶ್ರೇಯ ತಿನ್ನೋದಿಲ್ಲ, ಅದು ಉಳಿದ್ಬಿಡ್ತಾವೆ ಜಾಸ್ತಿ ಇದ್ದರೆ. ಅದಕ್ಕಾಗಿ ನಾನು ಉಳಿದ್ರೆ ಈ ಥರ ಮಾಡಿಕೊಟ್ರೆ ಮತ್ತೆ ಶ್ರೇಯ ತಿಂತಾಳೆ. ಹಾಗಾಗಿ ನೋಡಿ, ಈಗ ಇದಷ್ಟು ನಾನೀಗ ಕರ್ಕೊಂಡ್ಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಾಳೆಹಣ್ಣಿಂದು ಗಾರ್ಗಿ ರೆಡಿ ಆಗಿದ್ದಾವೆ ಫ್ರೆಂಡ್ಸ್. ಸೂಪರ್ ಆಗಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರೊಟ್ಟಿಗೆ ಮಾಂಕಾಳಿ ಕೈ ರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಇವಷ್ಟು ಫ್ರೈ ಮಾಡ್ಕೊತೇನೆ ನಾನೀಗ. ನೋಡಿ, ಇಲ್ಲಿ ಕಟ್ ಮಾಡಿಟ್ಟಿರೋಂಥ ಹಸಿ ಟೊಮೆಟೊ ಈಗ ಇಲ್ಲಿ ನಾನು ಫ್ರೈ ಮಾಡ್ಕೋತೇನೆ. ಹಸಿ ಟೊಮೆಟೊನ ನಾವು ಇಲ್ಲಿ ಹಸಿ ಟೊಮೆಟೊ ಚಟ್ನಿಯನ್ನು ಮಾಡ್ಬೋದು. ಹಸಿದಾಗಿನೇ ಈ ಥರ ಹುರಿದ್ಬಿಟ್ಟು ನಾವು ಮಾಡ್ಕೋಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಎಣ್ಣೆ ಕೂಡ ಹಾಕಿಲ್ಲ, ಏನೂ ಹಾಕಿಲ್ಲ, ಇನ್ನು ಹಾಗೆ ಹುರಿತಾ ಇದ್ದೀನಿ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಯೂಸ್ ಮಾಡಿ ಹಾಕ್ತಾ ಇದ್ದೀನಿ. ನೋಡಿ, ಎಣ್ಣೆಯಲ್ಲಿ ಹುರಿದು ಮಾಡಿದ್ರೂ ಚೆನ್ನಾಗಿರುತ್ತೆ, ಹಾಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ಇಲ್ಲಿ ನಾನೀಗ ಟೊಮೆಟೊನ ಹುರಿತಾ ಇದ್ದೀನಿ ನೋಡಿ. ಇದು ಕೂಡ ಚೆನ್ನಾಗಿ ಮೆತ್ತಗಾಗಬೇಕು, ಮಸ್ತಾಗಿ ಬರುತ್ತೆ. ನೋಡಿ, ಕಲರ್ ಹೇಗೆ ಚೇಂಜ್ ಐತಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ನೋಡಿ ಮಸ್ತಾಗಿ. ಇನ್ನೊಂದು ಸ್ವಲ್ಪ ಹೊತ್ತ ಹುರಿಬೇಕಿದು, ಇನ್ನೂ ಫ್ರೈ ಆಗಬೇಕು. ಕಲರ್ ಸಖತ್ತಾಗಿ ಬರುತ್ತೆ ಅವಾಗ ಫ್ರೆಂಡ್ಸ್. ಇದಕ್ಕೆ ಖಾರಕ್ಕೆ ತಕ್ಕಂಗೆ ಇದರಲ್ಲೇನೆ ಒಂದು 4ರಿಂದ 5 ಚಿಕ್ಕದು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದರಲ್ಲಿ ಅದು ಹುರಿಬೇಕು, ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ, ಚೆನ್ನಾಗಿರುತ್ತೆ ಅಂಥೇಳಿ ಅಷ್ಟೇ. ಹುರಿದ್ರೆ ಇನ್ನೂ ಮಸ್ತಾಗಿರುತ್ತೆ ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್. ಈಗ ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ನಾನು ಇದನ್ನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೇನೆ. ಗ್ಯಾಸ ಆಫ್ ಮಾಡಿ ಇಷ್ಟು ಸಾಕು ನಮಗೆ ಫ್ರೈ ಆದರೆ. ಈಗ ಇದನ್ನು ನಾನು ಆರ್ಲಿಕ್ಕೆ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ಇದು ಚೆನ್ನಾಗಿ ಆರಬೇಕು, ನಾವು ಮಿಕ್ಸಿ ಮಾಡೋದಾದ್ರೂ ಆರಬೇಕು, ಕಲ್ಲಲ್ಲಿ ರುಬ್ಬಬೇಕಾದ್ರೂ ಕೂಡ ಆರಬೇಕಾಗುತ್ತಲ್ಲ. ಅದಕ್ಕಾಗಿ ನಾನೀಗ ಇದನ್ನು ಒಂದು ತಟ್ಟೆಗೆ ತಗೊಂಡ್ಬಿಡ್ತೀನಿ. ನೋಡಿ, ಇದಕ್ಕೆ ಪ್ಲೇಟಿಗೆ ತಗೊಂಡ್ಬಿಡ್ತೀನಿ. ಆರ್ಲಿ ಇದು ಚೆನ್ನಾಗಿ. ಈಗ ಮಸ್ತಾಗಿ ಆರಬೇಕು. ಈ ಥರ ಆರಿದ ಮೇಲೆ ಹೇಳ್ತೀನಿ ನೋಡಿ. ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಕುಟ್ಟಿರೋದ್ರಿಂದ ಇದೇನು ಕಲ್ಲು ತೊಳಿತಾ ಇಲ್ಲ, ಇದರಲ್ಲಿ ಖಾರ ಇರುತ್ತೆ. ಈಗ ಜಸ್ಟ್ ಹಸಿಮೆಣ್ಸಿನ್ಕಾಯಿ ಕುಟ್ಟಿದ್ನಿ, ಅದಕ್ಕಾಗಿ ಈಗ ಹುರಿದಿರುವಂಥ ಟೊಮೆಟೊ ಮತ್ತು ಕಾಯಿ ಮೆಣಸನ್ನು ಮೊದಲು ಹಾಕೋತೇನೆ, ಯಾಕಂದರೆ ಸಣ್ಣ ಆಗಬೇಕು. ನೋಡಿ, ಕಾಯಿ ಮೆಣಸು ಹಾಕಿ ಈಗ ಇದನ್ನು ಸ್ವಲ್ಪ ಕುಟ್ಕೋತೀನಿ, ಕಟ್ ಮಾಡಿ. ನೋಡಿ, ಮೆಣಸಿನ್ಕಾಯಿ ಸಣ್ಣದಾಗಿ ಕುಟ್ಟಿದ್ದೇನೆ. ಈಗ ಟೊಮೆಟೊ ಕೂಡ ಹಾಕೋತಾ ಇದ್ದೀನಿ. ಇಲ್ಲಿ ಹುರಿದಿರುವಂಥ ಟೊಮೆಟೊ ನೋಡಿ, ಇದನ್ನು ಕೂಡ ಈಗ ನಾನಿಲ್ಲಿ ಜಜ್ಕೋತೇನೆ. ಇದು ಸಿಡಿತೆ, ನೋಡಿಕೊಂಡು ಇದನ್ನು ಮಾಡಿ. ಈ ಥರ ಇದನ್ನು ಕುಟ್ಕೋತಾ ಹೋಗ್ಬೇಕು ನಾವು ಸಣ್ಣಂಗೆ. ನೋಡಿ, ಈ ಥರ ಇಷ್ಟು ಸಣ್ಣದಾಗಿ ಕುಟ್ಟಿದ್ದೇನೆ ಫ್ರೆಂಡ್ಸ. ಇಲ್ಲಿ ಒಂದು ಸ್ವಲ್ಪ ಬೆಲ್ಲ ತಗೋತಾ ಇದ್ದೀನಿ. ಬೆಲ್ಲ ಯಾಕಂದರೆ ಹುಳಿ ಇರೋ ಕಾರಣ ಬೆಲ್ಲ ಬೇಕಾಗುತ್ತೆ ಇದಕ್ಕೆ. ಸ್ವಲ್ಪ ತುಂಬ ಹುಳಿ ಆಗುತ್ತೆ ಟೊಮೆಟೊ ಚಟ್ಟು, ಅದಕ್ಕಾಗಿ. ನೋಡಿ, ಬೆಲ್ಲ ಜಜ್ಜಿ ಈಗ ಸೈಡ್ ಮಾಡಿದ್ದೇನೆ. ಈಗ ಇಲ್ಲಿ ಬೆಳ್ಳುಳ್ಳಿ ಕೂಡ ಹಾಕ್ತೇನೆ. ಇದು ಕೂಡ ಸಣ್ಣದಾಗಬೇಕು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಟೊಮೆಟೊ ಚಟ್ನಿ. ಹಸಿ ಟೊಮೆಟೊ ಚಟ್ನಿನೂ ಮಾಡ್ತಾರೆ, ಈ ಥರ ಫ್ರೈ ಮಾಡಿ ಮಾಡ್ತಾರೆ ಫ್ರೆಂಡ್ಸ. ನೋಡಿ, 1 ಟೇಬಲ್ ಸ್ಪೂನ್ನಷ್ಟು ಜೀರಿಗೆ ಕೂಡ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಹಾಕ್ತೇನೆ. ಹಾಕಿ ಈ ಥರ ಸಣ್ಣದಾಗಿ ಕುಟ್ತೇನೆ. ಈ ಥರ ಇದನ್ನು ಕೂಡ ಎಲ್ಲ ಸಣ್ಣದಾಗಿ ಕುಟ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ರೊಟ್ಟಿಗೆ ಅದು. ಮತ್ತು ಸೈಡ್ ಡಿಶ್ ಆಗಿಯೂ ತುಂಬ ಚೆನ್ನಾಗಿರುತ್ತೆ ಇದು. ಅನ್ನ ಸಾರು ತಿಂತಿರ್ತೀವಲ್ಲ ಅವಾಗ. ನೋಡಿ, ಈಗ ಎಲ್ಲದರೊಟ್ಟಿಗೆ ಹೊಂದಬೇಕು ಫ್ರೆಂಡ್ಸ್. ಇದಕ್ಕೆ ಲಾಸ್ಟಲ್ಲಿ ನಾನೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಉಪ್ಪು ಕೂಡ ಸೇರಿಸಿದೆ. ಈಗ ಇದೆಲ್ಲವನ್ನು ಮಿಕ್ಸ್ ಆಗೋ ಥರ ನಾವು ಕುಟ್ಕೋಬೇಕಾಗತ್ತೆ. ನಿಮಗೆ ಹಸಿ ಟೊಮೆಟೊ ಸಿಕ್ಕರೆ ಪೇಟೆಯಲ್ಲಿ ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಕೂಡ ಆಗುತ್ತೆ. ಎಲ್ಲ ಈ ಥರ ಹೊಂದೋ ಥರ ಇದನ್ನು ನಾವು ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬೋದು. ಮಿಕ್ಸಿಗಿಂತ ಈ ಥರ ಕಲ್ಲಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ ನಾನು ಕಲ್ಲಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಥರ ಮಾಡ್ತಾರೆ, ಇದು ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ ನಾನು.
ಇದನ್ನು ತುಂಬ ಥರ ಮಾಡ್ತಾರೆ, ಇದರಲ್ಲಿ ಈರುಳ್ಳಿ ಎಲ್ಲ ಹಾಕಿ ಮಾಡ್ತಾರೆ. ಆ ಥರನೂ ಒಂದು ಸತಿ ನಿಮಗೆ ಚೆನ್ನಾಗಿ ನಾನು ತೋರಿಸ್ತೇನೆ. ಈಗ ಇದು ರೆಡಿಯಾಗಿದೆ, ನಿಮಗೆ ತೆಗೆದುಬಿಟ್ಟು ತೋರಿಸ್ತೇನೆ. ನೋಡಿ, ಹಸಿ ಟೊಮೆಟೊದ್ದು ಎಷ್ಟು ಚೆನ್ನಾಗಿ ಚಟ್ಟು ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಮಾಡಿ ಒಂದು ಲೈಕ್ ಕೂಡ ಮಾಡಿ.